ನನ್ನ ಆರಾಧ್ಯ ದೇವನಾದಂಥ ಶ್ರೀರಾಮಚಂದ್ರ ದೇವರಿಗೆ ವಂದಿಸ್ತಾ, ಈ ಒಂದು ಪರಮ ಪವಿತ್ರ ಕ್ಷೇತ್ರದಲ್ಲಿ ಈ ದಿವ್ಯ ಸನ್ನಿಧಿಯಲ್ಲಿ ವಿರಾಜಮಾನರಾಗಿರುವಂಥ ಈ ಒಂದು ಪುಣ್ಯಕ್ಷೇತ್ರದ ಪೀಠಾಧಿಪತಿಗಳು ಮಠಾಧೀಶರ ಅಂತ ಸಚ್ಚಿದಾನಂದ ಭಾರತಿಯವರೇ, ಇಲ್ಲಿರುವಂಥ ಎಲ್ಲ ಆರಾಧ್ಯ ದೇವತೆಗಳಿಗೆ ನಮಸ್ಕರಿಸ್ತಾ, ಈ ಸಭಾಂಗಣದಂಥ ಭಗವತ್ ಸ್ವರೂಪಿ ಬಂಧುಗಳೇ, ಸುಖಸ್ಯ ಮೂಲಂ ಧರ್ಮ ಅಂತ ಋಷಿವಾಣಿ. ನಾವೆಲ್ಲರೂ ಸುಖದಿಂದ ಶಾಂತಿಯಿಂದ ನೆಮ್ಮದಿ ಇರಬೇಕು ಅಂತ ನಮ್ಮ ಬದುಕನ್ನು ನಿರಂತರ ನಡೆಸ್ತಾ ಇರ್ತೇವೆ, ಸುಖ ಶಾಂತಿ ನೆಮ್ಮದಿಗಾಗಿ. ಆದರೆ ಆ ಸುಖ ಶಾಂತಿ ನೆಮ್ಮದಿಯನ್ನು ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ ಎಂಬ ಪಂಚೇಂದ್ರಿಯಗಳ ದ್ವಾರದ ಮುಖಾಂತರವೇ ನಿರೀಕ್ಷೆ ಮಾಡ್ತಾ ಇರ್ತೇವೆ. ತೋರುವುದೆಲ್ಲ ಮಾಯೆ, ತೋರದಿರ್ಪುದೇ ಸತ್ಯ ಅಂತ ಶಂಕರಾಚಾರ್ಯ ಅಲ್ಲಲ್ಲಿ ಹೇಳ್ಕೊಂಡು ಬಂದಿದ್ದಾರೆ. ತೋರುವುದೆಲ್ಲ ಮಾಯೆ, ತೋರದಿರ್ಪುದೇ ಸತ್ಯ ಅಂತ ಹೇಳಿದ್ದಾರೆ. ಹಾಗಿರುವಾಗ ನಮ್ಮ ಪಂಚೇಂದ್ರಿಯಗಳಿಂದ ಬರತಕ್ಕಂಥ ಸುಖ ಇದೆ ಇಲ್ಲ, ಅದು ಸರ್ಟನ್ ಎಕ್ಸ್ಟೆಂಟ್, ಒಂದು ಹಂತದವರೆಗೆ ಅಂತೆ. ಅದರ ಆಚೆ ಇದೆ. ಅದರ ಆಚೆ ಇರುವಂಥ ಸುಖವನ್ನು ವೇದ ವಿಜ್ಞಾನಿಗಳು ಹದಿನಾರು ಅಂಶ ಮಾಡ್ತೇವೆ. ಒಂದು ನೋಟಿನಲ್ಲಿ ಹದಿನಾರು ಹಣೆ ಇದೆ. ಹದಿನಾರರಲ್ಲಿ ಹದಿನೈದು ಅಂಶ ಆಧ್ಯಾತ್ಮಿಕವಾದಂಥ ಅಲೌಕಿಕವಾದಂಥ ಸ್ಪಿರಿಚುವಾಲಿಟಿಯಲ್ಲಿರುವಂಥ ಸುಖ ಅಂತ ಹೇಳಿದೆ. ಹದಿನೈದರಲ್ಲಿ ಹದಿನಾರರಲ್ಲಿ ಒಂದಂಶ ಮಾತ್ರ ನೀವು ಇಂದ್ರಿಯವಾದಂಥ ಇಂದ್ರಿಯಭರಿತವಾದ ಸುಖ ಇದೆ ಇಲ್ಲ, ಅಧಿಕಾರ, ಸಂಪತ್ತು, ಕೀರ್ತಿ, ಯೌವನ, ನಿಮ್ಮ ಜ್ಞಾನ, ಇದರಿಂದೆಲ್ಲ ಬರ್ತಕ್ಕಂಥ ಸುಖ ಹದಿನಾರರಲ್ಲಿ ಒಂದಂಶ. ಅದರ ಆಚೆ ಇದೆ ಅಲ್ಲ, ಅದು ಅಲೌಕಿಕ, ಅದು ಪರಬ್ರಹ್ಮನಿಗೆ ಸಂಬಂಧಪಟ್ಟದ್ದು, ಅದು ಆಧ್ಯಾತ್ಮ, ಅದು ವೇದಾಂತ ಅಂತ ಹೇಳಿದೆ. ಅಂಥ ಸುಖಕ್ಕಾಗಿ ನಾವು ಧರ್ಮದ ಅಂತರಾಳಕ್ಕೆ ಹೋಗಬೇಕು. ಸುಖ ಅಂದ್ರೆ ಏನು, ಧರ್ಮ ಅಂದ್ರೆ ಏನು? ಸುಖ ಅಂದರೆ ವಿಜ್ಞಾನಿಗಳ ಪ್ರಕಾರ ಒಂದು ದೇಶದಲ್ಲಿ ಒಂದು ಕಾಲದಲ್ಲಿ ಒಂದು ವ್ಯಕ್ತಿಗೆ ಸುಖ ಆಗಿರೋದು, ಇನ್ನೊಂದು ದೇಶದಲ್ಲಿ ಇನ್ನೊಂದು ಕಾಲದಲ್ಲಿ ಇನ್ನೊಂದು ವ್ಯಕ್ತಿಗೆ ಸುಖ ಆಗಿರೋದಿಲ್ಲ. ಉದಾಹರಣೆಗೆ ಹೊರದೇಶಕ್ಕೆ ಹೋದರೆ ಅಲ್ಲಿ ಬ್ರೆಡ್ ತಿನ್ನೋದೇ ಸುಖ ಫಾರಿನರ್ಸ್ಗೆ, ಬ್ರೆಡ್ ಮತ್ತು ಬಟರ್ ಅಥವಾ ಜಾಮ್. ಆ ದೇಶಕ್ಕೆ. ಭಾರತಕ್ಕೆ ಬಂದರೆ ಏನ್ ತಗೊಳ್ತೀರಿ ಸ್ವಾಮಿ, ಸ್ವಲ್ಪ ಅನ್ನ ಸಾಂಬಾರು ಕೊಡ್ರಿ, ಗಂಜಿ ಚಟ್ನಿ ಕೊಡ್ರಿ ಅಂತ ಹೇಳ್ತಾರೆ. ದೇಶಾಧಾರಿತ ಸುಖ. ಮೊನ್ನೆ ಮೊನ್ನೆ ಡಿಸೆಂಬರ್ನಲ್ಲಿ ವಿಪರೀತ ಚಳಿ, ಬೆಳಗ್ಗೆ ಎದ್ದ ಕೂಡಲೇ ನಮಗೆ ಬಿಸಿನೀರು ಬೇಕು ಅಂತಲೇ ಆಗ್ತದೆ, ತಣ್ಣೀರು ಕಂಡ್ರೆ ಆಗಲ್ಲ. ಅದೇ ಈಗ ನಿಮಗೆ ಏಪ್ರಿಲ್ ಮೇ ಬಂದಾಗ ತಣ್ಣೀರು ಬೇಕು ಅಂತ ಆಗ್ತದೆ. ಕಾಲಾಧಾರಿತ ಸುಖ. ಇಂತಹ ಪುಣ್ಯಭೂಮಿಯಲ್ಲಿ ಇದೊಂದು ಕಾರ್ಯಕ್ರಮ ನಮ್ಮ ಏಪ್ರಿಲ್ ಮೇ ಅಂತ ಇಟ್ಕೊಳ್ಳೋಣ. ದಪ್ಪನೆ ಮಳೆ ಬರ್ತದೆ. ಆಗ ತಾಯಂದರು ಮಳೆರಾಯನಿಗೆ ಶಪಿಸ್ತಾರೆ, ಏನು ಗ್ರಾಚಾರ ಮಳೆ, ಸ್ವಾಮಿಗಳ ಹತ್ರ ಹೋಗಬೇಕು, ಸತ್ಸಂಗ ಕೇಳಬೇಕಿತ್ತು, ಭಜನೆ ಮಾಡಬೇಕಿತ್ತು, ಯಜ್ಞ ನೋಡಬೇಕಿತ್ತು, ಗ್ರಾಚಾರ ಮಳೆ ಬಂದೆಲ್ಲ ಹಾಳಾಯಿತು ಅಂತ ಮಳೆರಾಯನಿಗೆ ಬೈತಾರೆ. ನಾವೆಲ್ಲ ಸ್ವಲ್ಪ ರೈತಾಪಿ ವರ್ಗ, ವರುಣ ದೇವರಿಗೆ ಧನ್ಯೋಸ್ಮಿ, ತೋಟಕ್ಕೆ ನೀರು ಬಿಡುವುದು ತಪ್ಪೋಯ್ತು, ಇನ್ನೊಂದು ಹದಿನೈದು ದಿವಸ ಪಂಪ್ ಸ್ಟಾರ್ಟ್ ಬೇಡ, ದೇವರಿಗೆ ನಮಸ್ಕಾರ ಮಾಡ್ತೇವೆ. ಇದನ್ನು ವ್ಯಕ್ತಿ ಆಧಾರಿತ ಸುಖ ಅಂತ ಹೇಳ್ತೇವೆ. ಹಾಗಾದರೆ ಲೌಕಿಕವಾದ ಸುಖಗಳ ಸ್ಥಿತಿ ಎಲ್ಲಿ? ಎಲ್ಲ ಒಂದು ಸರ್ಟನ್ ಎಕ್ಸ್ಟೆಂಟ್, ಇಂದ್ರಿಯಾತೀತವಾದಂಥ ಆಚೆ ಹೋಗ್ಬೇಕು. ಅದನ್ನೇ ಭಗವಂತನ ರೂಪಿಯಾದ ಶಂಕರರು ಚೂಡಾಮಣಿ ಹೇಳಿರ್ತಾರೆ.
ನಾ ಯೋಗೇನ ನಾ ಸಾಂಖ್ಯೇನ ಕರ್ಮನಾ ನೋ ವಿದ್ಯಾಯ ಬ್ರಹ್ಮ ಐತೈ ಬ್ರಹ್ಮ ಆತ್ಮೈಕತ್ವ ಬೋಧೇನ ಮೋಕ್ಷ ಸಿದ್ಧತೆ ನ ಅನ್ಯತ. ಬ್ರಹ್ಮ ಆತ್ಮೈಕ್ ಏಕತ್ವ ಬೋಧೇನ ಮೋಕ್ಷ ಸಿದ್ಧತೆ ನ ಅನ್ಯತ. ಆತ್ಮ ಮತ್ತೆ ಬ್ರಹ್ಮರು ಏಕ ಎಂಬ ಭಾವನೆ, ಆ ಬೋಧ ನಿಮ್ಮಲ್ಲಿ ಬಂದಾಗ ಮಾತ್ರ ನನ್ನ ಆತ್ಮ ಬೇರೆ ನಿನ್ನ ಆತ್ಮ ಬೇರೆ ಎಂಬ ಭಾವನೆಯಿಂದಾಗ ಇಲ್ಲ. ಅದಕ್ಕೆ ನಾ ಯೋಗೇನ ನಾ ಸಾಂಖ್ಯೇನ ನಾ ವಿದ್ಯಾ, ಇದರಿಂದ ಯಾವುದರಿಂದ ಬರುವುದಿಲ್ಲ. ಅದನ್ನೇ ಅಲ್ವಾ ಕಪಿಲರು ಸಾಂಖ್ಯಕ್ಕೆ ಹೋದಾಗ ನ ಕರ್ಮಣ ನ ಪ್ರಜಾಯ ಧನೇನ ತ್ಯಾಗೈನೇಕ ಅಮೃತತ್ವ ಮಾನುಷ ಪರೇನ ನಾಕಂ ನೀತಂ ವಾ ಇಬ್ರಾಜತಿ ಹದ್ಯತಾಯೋ ವಿಶಂತಿ ಅಂತ ಹೇಳಿದ್ರು ಒಂದು ಶ್ಲೋಕದಲ್ಲಿ. ನಮ್ಮ ಶರೀರ ಹೇಗೆ ನಿರ್ಮಾಣ ಆಗಿದೆ? ಅನ್ನಮಯ, ಪ್ರಾಣಮಯ, ಮನೋಮಯ, ವಿಜ್ಞಾನಮಯ, ಆನಂದಮಯ ಕೋಶ ಅಂತ ಐದು ಕೋಶಗಳಿಂದ ನಿರ್ಮಾಣ ಆಗಿದೆ. ಕಾಣ್ತಾ ಇದೆ ಸ್ಥೂಲ, ಪ್ರಾಣಮಯ, ಮನೋಮಯ, ವಿಜ್ಞಾನಮಯ, ಆಮೇಲೆ ಸೂಕ್ಷ್ಮ. ಮತ್ತೊಂದು ಇದೆ ಅಲ್ಲ ಆನಂದಮಯ ಕೋಶ, ಅದು ಕಾರಣ ಶರೀರ. ಬುದ್ಧಿ ಎಂಬ ಆಕಾಶದಲ್ಲಿ ಪ್ರಕಾಶಮಾನನಾಗತಕ್ಕಂಥ ಆತ್ಮನನ್ನು ಪರಮಾತ್ಮನನ್ನಾಗಿ ಮಾಡಬೇಕು. ಪರಮಾತ್ಮನನ್ನಾಗಿ ಮಾಡಬೇಕಾದ್ರೆ ಏನು ಮಾಡಬೇಕು? ಎಲ್ಲರಿಗೂ ಭಗವತ್ ಪ್ರಾಪ್ತಿ ಬೇಕು, ಗುರುಗಳ ಆಶೀರ್ವಾದ ಪ್ರಾಪ್ತಿ ಬೇಕು. ದಿನ ಗುರುಗಳ ಹತ್ರ ಬರ್ತೀರಿ, ನಮಸ್ಕಾರ ಮಾಡ್ತೀರಿ, ಆದರೆ ಗುರುಗಳು ಪೂರ್ಣ ಆಶೀರ್ವಾದ ಮಾಡಲಿಲ್ವಾ ಅಂತ ಒಂದು ಭಾವನೆ ಬರ್ತದೆ. ಅಲ್ಲಿ ಬೇರೆಯವ್ರಿಗೆ ಹೆಚ್ಚು ಆಶೀರ್ವಾದ ಸಿಕ್ತು. ಅದಕ್ಕೆ ನಾನು ನಿನ್ನ ಬುದ್ಧಿ ಶುದ್ಧ ಆಗಿರಬೇಕು. ಗುರುಗಳಲ್ಲಿ ಆಶೀರ್ವಾದ ಯಾವತ್ತೂ ಇರ್ತದೆ, ಸಂಕಲ್ಪ ಇರ್ತದೆ. ಒಂದ್ಸಲ ಪೀಠಕ್ಕೆ ಬಂದ ಗುರುಗಳನ್ನು ನಿಮಗೆ ಪರೀಕ್ಷೆ ಮಾಡುವ ಅಧಿಕಾರ ಇಲ್ಲ. ಗುರುಗಳಿಗೆ ಎಷ್ಟು ಶಕ್ತಿ ಉಂಟಾ ಇಲ್ವಾ ಅಂತ ನಿಮಗೆ ಪರೀಕ್ಷೆ ಮಾಡುವ ಅಧಿಕಾರ ಇಲ್ಲ. ಗುರುಗಳಲ್ಲಿ ಶಕ್ತಿ ಇದೆ, ನಿಮ್ಮ ಬುದ್ಧಿಗೆ ಎಷ್ಟು ಶಕ್ತಿ ಇದೆ ಎಂಬುದು ಪ್ರಾಮುಖ್ಯ. ಒಂದು ಊರಿನಲ್ಲಿ ನಮಗೆ ಪ್ರವಚನ ಮಾಡಲಿಕ್ಕೆ ಒಬ್ಬರು ಸನ್ಯಾಸಿ ಬಂದರು. ಆ ಊರಿನ ಗೌಡರು ಅದನ್ನು ಸಂಯೋಜನೆ ಮಾಡಿದ್ರು. ಆದರೆ ಗೌಡತಿಗೆ ನಾನು ಶ್ರೀಮಂತರು ಇಷ್ಟೆಲ್ಲ ಬಂಗಾರ ಹಾಕ್ಕೊಂಡು ನೆಲದಲ್ಲಿ ಕೂತ್ಕೊಳ್ಳೋದು ಹೇಗಂತೆ ಸ್ವಲ್ಪ ಭ್ರಮೆ ಬಂತು. ಏನು ಚೇರ್ ಇಲ್ಲ, ಏನು ಮಾಡೋದು ಅಂತ ಹೋಗಲಿಲ್ಲ. ಆದರೆ ತುಡಿತಾ ಉಂಟು, ನಾನು ದೇವ್ರ ಬಗ್ಗೆ ತಿಳ್ಕೋಬೇಕು ಅಂತೆ. ಅಷ್ಟೊತ್ತಿಗೆ ಗುರುಗಳು ಭಿಕ್ಷೆ ಬಿಡ್ತಾ ಮನೆಗೆ ಬಂದೇ ಬಿಟ್ರು. ಗುರುಗಳೇ, ನನಗೂ ಸ್ವಲ್ಪ ದೇವ್ರ ಬಗ್ಗೆ ತಿಳಿಬೇಕು ಅಂತ ಆಸೆ ಉಂಟು, ಹಾಗಾದ್ರೆ ನಾಳೆ ಬರ್ತೇನಮ್ಮ, ಇವತ್ತು ಸ್ವಲ್ಪ ಸಮಯ ಮೀರಿತ್ತು ಅಂತ ಹೇಳಿದ್ರು. ಮರುದಿವಸ ಬರುವಾಗ ಗುರುಗಳು, ಈ ಅಮ್ಮ ಗುರುಗಳು ಬರ್ತಾರಂತೆ, ಸಡ್ರಸಪೂರಿತವಾದ ಭೋಜನ ಎಲ್ಲ ತಯಾರು ಮಾಡಿ ಇಟ್ಕೊಂಡಿರ್ತಾಳೆ. ಗುರುಗಳು ಬಂದೇ ಬಿಟ್ರು. ಒಂದು ಗಂಟೆಗೆ ಭೌತಿ ಭಿಕ್ಷಾ ಅಂದೇ ಅಂತೆ ಬುತ್ತಿಯನ್ನು ಕೊಟ್ಟರು. ಬುತ್ತಿ ಕೊಡುವಾಗ ಅದರೊಳಗೆ ಸ್ವಲ್ಪ ಮಣ್ಣು ಚೂರು, ಸೆಗಣಿ ಚೂರು, ಕುಪ್ಪಿ ಚೂರು, ಗಾಜಿನ ಚೂರು ಹಾಕೊಂಡೇ ಬಂದಿದ್ರು ಬುತ್ತಿಯೊಳಗೆ. ಗುರುಗಳಿಗೆ ಇದಕ್ಕೆ ಹೇಗೆ ಪಾಯಸ ಹಾಕೋದು ಅಂತ ಒಳಗೆ ತಗೊಂಡೋಗಿ ಎಲ್ಲ ಬ್ರಷ್ ಮಾಡಿ ಪಾಯಸ ತುಂಬಿಸಿಕೊಟ್ರು. ಆಯ್ತು ಮಗ, ಕೆಲಸ ಆಯ್ತು, ಒಳ್ಳೇದಾಗ್ಲಿ ಅಂತೆ ಗುರುಗಳು ಹೊಟ್ಟೆ ಬಿಟ್ರು. ಅಲ್ಲ, ನನಗೆ ಉಪದೇಶ ಕೊಡ್ಲಿಲ್ಲ, ಉಪದೇಶ ಆಯ್ತಲ್ವಾ? ಈ ಬುತ್ತಿಯಲ್ಲಿ ಮಣ್ಣು ಚೂರು, ಸೆಗಣಿ ಚೂರು, ಕುಪ್ಪಿನ ಚೂರು, ಗಾಜಿ ಚೂರು ಇರುವಾಗ ನೀನು ಪಾಯಸ ಹಾಕ್ಲಿಲ್ಲ ನೋಡು, ಅದೇ ಉಪದೇಶ. ನಿಮ್ಮ ಮನಸ್ಸೆಂಬ ಬುದ್ಧಿಯಲ್ಲಿ ಕಲುಷಿತವಾದ ಭಾವನೆಗಳಿರುವಾಗ ಯಾವುದೇ ಉಪದೇಶ ಕೊಡ್ಲಿಕ್ಕೆ ಆಗುವುದಿಲ್ಲ ಅಂತೆ ಗುರುಗಳು ಹೇಳ್ತಾರಂತೆ. ಆಗಿರುವಾಗ ನಾವು ಎಷ್ಟೋ ಸಲ ಹೇಳಿಕೊಂಡು ನಮ್ಮ ಗುರುಗಳು ಅವ್ರಿಗೆ ಆಶೀರ್ವಾದ ಮಾಡ್ತಾರೆ, ಇವ್ರಿಗೂ ಮಾಡ್ತಾರೆ, ನಮ್ಗೆ ಮಾಡೋದಿಲ್ವಾ ಏನೋ ಅಂತ ಒಂದು ಸಂಶಯ ಬರುತ್ತೆ. ಗುರುಗಳಲ್ಲಿ ಆಶೀರ್ವಾದ ನಿರಂತರ ಇರ್ತದೆ. ನಿಮ್ಮ ಬುದ್ಧಿಯ ಪಾವಿತ್ರತೆ, ಬುದ್ಧಿಯ ಗಟ್ಟಿತನ, ಬುದ್ಧಿಯ ವಿಕಾಸತೆಯ ಮೇಲೆ ನಮ್ಮ ಆಶೀರ್ವಾದಗಳು ತೆಕೊಡ್ತದಂತೆ. ಮತ್ತೆ ಎಷ್ಟೋ ಸಲ ನಾವು ಹೇಳಿಕೊಂಡು ಈ ಪ್ರಪಂಚದಲ್ಲಿ ಸನ್ಯಾಸಿಗಳು ನಾವು ಎಷ್ಟೋ ಕೆಲಸ ಮಾಡೋದು, ಮತ್ತೆ ಮತ್ತೆ ನಮ್ಮನ್ನು ಪರೀಕ್ಷೆಗೆ ಹಚ್ಚುವವರು ಬಂದೇ ಬರ್ತಾರೆ. ಗುರುಗಳಲ್ಲಿ ಏನುಂಟು, ಶಕ್ತಿ ಉಂಟಾ, ಗುರುಗಳು ಹೆಂಗ್ ಮಾಡ್ತಾರೆ, ಹೆಂಗ್ ಮಾಡ್ತಾರೆ. ಅದಕ್ಕೆ ನಾಡ್ತಿರ್ತೇವೆ, ಒಂದು ಸನ್ಯಾಸಿಯನ್ನು ಅರಿಯುವುದು ಇನ್ನೊಂದು ಸನ್ಯಾಸಿ ಮಾತ್ರ. ಈಗ ಪೂಜ್ಯರಾದಂಥ ಸಚ್ಚಿದಾನಂದ ಭಾರತಿಯವರು ಇಲ್ಲಿ ಕೂತಿದ್ದಾರೆ. ಅವರಿಗೆ ನಿಮಗೆ ಅರ್ಥೈಸ್ಲಿಕ್ಕೆ ಆಗೋದಿಲ್ಲ, ನಮಗೆ ಅರ್ಥೈಸ್ಲಿಕ್ಕೆ ಆಗ್ತದೆ. ನಾವು ಸನ್ಯಾಸಿಗಳು, ನಮ್ಮನ್ನು ಅವರು ಅರ್ಥೈಸ್ತಾರೆ, ನಿಮಗೆ ಪೂರ್ಣ ಪ್ರಮಾಣದಲ್ಲಿ ಅರ್ಥೈಸ್ಲಿಕ್ಕೆ ಆಗೋದಿಲ್ಲ. ಒಂದು ಸನ್ಯಾಸಿಯನ್ನು ಪೂರ್ಣವಾಗಿ ಅರ್ಥೈಸಬೇಕಾದ್ರೆ ಇನ್ನೊಂದು ಸನ್ಯಾಸಿ ಬೇಕು ಅಂತ ಶಾಸ್ತ್ರಜ್ಞರು ವಿಶ್ಲೇಷಣೆ ಮಾಡಿದ್ದಾರೆ. ನಮಗೆಲ್ಲ ಈ ಲೋಕಕ್ಕೆ ಸರ್ವಶ್ರೇಷ್ಠ ಗುರುಗಳು ಯಾರು? ಶಂಕರಾಚಾರ್ಯರು. ಎಲ್ಲರಿಗೂ ಗೊತ್ತಿದ್ದರು, ಎಲ್ಲರೂ ಒಪ್ಪತಕ್ಕಂಥದ್ದು. ನಾನು ಅದನ್ನೇ ಅಶೋಕರ ಹತ್ರ ಚರ್ಚೆ ಮಾಡಿಕೊಂಡು ಬಂದೆ ಕಾರ್ಗಾಡಲ್ಲಿ ಬರುವಾಗ. ಅವರನ್ನೂ ಪರೀಕ್ಷೆಗೊಳಪಟ್ಟರು ಅವರು ಕೂಡ ಒಂದ್ಸಲ. ಅದು ಯಾವತ್ತೂ ನಾನು ನೆನಪಿಸ್ತೇನೆ. ಅದೊಂದು ಚಂಡಾಲನ ಕತೆ, ಇಂಗ್ಲಿಷ್ ಕತೆ. ಒಂದೇ ಚಂಡಾಲ ಒಂದೇ Shankaracharya was ready to performing ಈ ಸಂಧ್ಯಾ ರೈಟ್ ವಾರಣಾಸಿ ಸ್ಟ್ರೀಟ್. ಕಾಶಿಯಲ್ಲಿ ಅವರು ಸಂಧ್ಯಾ ರೈಟ್ ಮಾಡಲಿಕ್ಕೆ ರೆಡಿ ಆಗ್ತಾರೆ. Suddenly Chandala touched his body while walking. ನಡೀತಾ ಹೋಗುವಾಗ ಚಂಡಾಲ ಬಾಡಿಯನ್ನು ಟಚ್ ಮಾಡಿದ. ಆಗ ಶಂಕರ ಶಿಷ್ಯರಿಗೆ ಸ್ವಲ್ಪ ಸಿಟ್ಟು ಬಂತು. ಏ ಚಂಡಾಲ, you are polluted our great master Shankara ಅಂತ ಹೇಳ್ತಾರೆ. ಆಗಾಗ ಚಂಡಾಲ ಹೇಳ್ತೆ, who is the master, master for whom, I cannot seen any master here. ಯಾರು ಯಾರಿಗೆ ಗುರುಗರು, ನಾನು ಯಾವುದೇ ಗುರುವನ್ನು ಇಲ್ಲಿ ಕಾಣಲಿಲ್ಲ ಅಂತ ಹೇಳ್ತಾನೆ ಚಂಡಾಲ. What insolence answer, ಏನು ದುರಂಕಾರದ ಪ್ರಶ್ನೆ. Is a master of four Vedas, repository of all Hindu scriptures. ನಾಲ್ಕು ವೇದಗಳಿಗೆ ಯಜಮಾನ, ಎಲ್ಲ ಇದಕ್ಕೆ ಸೂಕ್ತವನ್ನು ಬರೆದಿದ್ದಾರೆ. What insolence answer, ಏನು ನಿನ್ನ ಅಹಂಕಾರ ಅಂತ ಹೇಳ್ತಾರೆ ಯಾರೋ ಶಂಕರ ಶಿಷ್ಯರು. ಆಗ ಅವನು ಹೇಳ್ತಾನೆ, if you are referring this body, this body is made up of five element as like you are, that is water, earth, fire, air and sky. ನೀನು ನನ್ನ ಶರೀರವನ್ನು ಹೇಳುವುದಾದರೆ ನನ್ನ ಶರೀರವು ನಿನ್ನ ಶರೀರವು ಒಂದೇ ಇರ್ತದ ಐದು ಮೂಲಭೂತ ತತ್ವಗಳಿಂದಾಗಿದೆ. ಈ ಕೆಳಗಿರುವಂತಹ ಮಲತತ್ವ, ಜಲತತ್ವ, ಅಗ್ನಿತತ್ವ, ವಾಯುತತ್ವ, ಆಕಾಶ ತತ್ವ. If you are referring this ಆತ್ಮ, this ಆತ್ಮ is pervading all over the universe ಅಂತ ಹೇಳ್ತಾನೆ. ನೀನು ಆತ್ಮನ ಬಗ್ಗೆ ಹೇಳುವುದಾದ್ರೆ ಈ ಆತ್ಮ ಎಲ್ಲ ವಿಶ್ವ ವ್ಯಾಪಕತ್ವವನ್ನು ಪಡೆದಿದೆ ಅಂತ ಹೇಳ್ತಾನೆ. ಯಾರು? ಚಂಡಾಲ. ಆಗ ಮತ್ತೆ ಹೇಳ್ತಾನೆ, if you are put some water in different different vessels, ನೀನು ಅನೇಕ ಪಾತ್ರೆಗಳಲ್ಲಿ, ಬಂಗಾರ ಪಾತ್ರೆ, ಮಣ್ಣಿನ ಪಾತ್ರೆ, ಮರದ ಪಾತ್ರೆ, ಬೇರೆ ಬೇರೆ ಪಾತ್ರೆಯಲ್ಲಿ ನೀರನ್ನು ಹಾಕಿದ್ರೆ, does the external composition of the vessel change the nature of the inside the water? ಪಾತ್ರೆಯ ಗುಣಲಕ್ಷಣದಿಂದ ನೀರಿನ ಗುಣಲಕ್ಷಣ ಬದಲಾಗ್ತದ? How can you discriminate this is superior, that is inferior? ನಾನು ಶ್ರೇಷ್ಠ, ನೀನು ಕನಿಷ್ಠ ಅಂತ ಹೇಗೆ ಹೇಳ್ತಿ ಅಂತ ಚಂಡಾಲ ಇರ್ತಾನೆ. ಆಗ ಶಂಕರಾಚಾರ್ಯ ಶಿಷ್ಯರಿಗೂ ಸ್ವಲ್ಪ ಗಮನ ಬಂತು, ಏನೋ ಸ್ವಲ್ಪ ಇವನಲ್ಲಿ ಉಂಟು ಅಂತ. ಆಗ you are great ಜ್ಞಾನಿ, please reveal yourself ಅಂತ ಹೇಳಿ, ನೀನು ಯಾರೋ ಜ್ಞಾನಿ ಇದ್ದಿ, ನಿನ್ನ ದರ್ಶನ ಕೊಡು ಅಂತ ಹೇಳ್ತೆ. You are studied this thing from the which university ಅಂತ ಕೇಳ್ತಾನೆ, ಯಾವ ಕಾಲೇಜಿಂದ ನೀನು ಓದಿದ್ದಿ? ಆಗ ಚಂಡಾಲ ಹೇಳ್ತಾನೆ, I cannot seen any university, ನಾನು ಯಾವುದೇ ಕಾಲೇಜಿಗೆ ಹೋಗಿಲ್ಲಪ್ಪ. I have study this this thing from this universe ಅಂತ ಹೇಳ್ತಾನೆ. ಈ ಪ್ರಪಂಚದಿಂದ ಇದನ್ನೆಲ್ಲ ಕಲ್ತಿದ್ದೇನೆ ಅಂತ ಹೇಳ್ತಾನೆ.
ಆಗ ಶಂಕರಾಚಾರ್ಯರಿಗೆ ಗೊತ್ತಾಯ್ತು, ಒಂದು ಮಾತು ಹೇಳ್ತಾರೆ, ಮನೋಬುದ್ಧ್ಯಾಂಕಾರ ಚಿತ್ತಾನಿನಾಂ ನ ಚಕ್ಷುಂ ನ ಜಿವ್ಯಂ ನ ಶ್ರೋತ್ರಂ ಚಿದಾನಂದ ರೂಪಂ ಶಿವೋಹಂ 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 ಅಂತ ಹೇಳ್ತಾರೆ. ಆಗ ಚತುರ್ಭುಜ ಧಾರಿಯಾಗಿ ಆ ಚಂಡಾಲನ ಜಾಗ ಶಿವ ನಗು ನಗುತ್ತಾ ಆಶೀರ್ವಾದವನ್ನು ಮಾಡ್ತಾ ಇದ್ದಾನೆ ಪೂಜ್ಯರಿಗೆ, ಶಂಕರಾಚಾರ್ಯರಿಗೆ. ಇದು ಯಾಕೆ ಹೇಳ್ತೇನೆ ಅಂದ್ರೆ, ರಜೋಗುಣ ಯಾರನ್ನೂ ಬಿಟ್ಟಿದ್ದಿಲ್ಲ, ರಾಮನನ್ನು ಬಿಡಲಿಲ್ಲ, ಕೃಷ್ಣನನ್ನು ಬಿಡಲಿಲ್ಲ. ರಜೋಗುಣದ ಮಾಯೆಯಿಂದಾಗಿ ರಾಮ ಮತ್ತೆ ಜಿಂಕೆಯಿಂದ ಹೊಡಬೇಕಾಯ್ತು. ಲೋಕ ಕಲ್ಯಾಣದ ಕಥೆ ಇದೆ. ಕೃಷ್ಣನು ಅನೇಕ ಕಡೆ. ಹಾಗೆ ನಾವು ಸನ್ಯಾಸ ಧಾರಣೆ ಮಾಡಿದ್ರೂ ಕೂಡ ಈ ಪ್ರಪಂಚದಲ್ಲಿ ಅನೇಕ ರಜೋಗುಣಕ್ಕೆ ಮತ್ತೆ ತಮೋಗುಣದ ದಾಳಿಗೆ ತುತ್ತಾಗ್ತಾ ಇದ್ದೇವೆ. ಆದರೂ ಕೂಡ ಊಟಕ್ಕೆ ಉಪ್ಪಿನಕಾಯಿ ಇದ್ದಾಗಂತೆ ನಮಗೆ ಒಂದು ಒಂದು ಕಂಟಿ ಮಾಡಬೇಕಾದ್ರೆ ಅಕ್ಕಸಾಲಿಗನಿಗೆ ಇಪ್ಪತ್ನಾಲ್ಕು ಕ್ಯಾರೆಟ್ನಲ್ಲಿ ಕಂಟಿ ಮಾಡಲಿಕ್ಕೆ ಆಗೋದ್ರೆ ಸ್ವಲ್ಪ ತಾಮ್ರ ಹಾಕಬೇಕಾಗ್ತದೆ. ಹಾಗೆ ಬದುಕಿನಲ್ಲಿ ನಾವು ಸತ್ವಗುಣದಲ್ಲಿ ಇಪ್ಪತ್ನಾಲ್ಕು ಗಂಟೆ ಅನುಷ್ಠಾನದಲ್ಲಿ ಇರಲಿಕ್ಕೆ ಆಗುವುದಿಲ್ಲ, ಅನುಷ್ಠಾನದಲ್ಲಿ ಮಠ ನಡೆಸಲಿಕ್ಕೆ ಆಗುವುದಿಲ್ಲ. ಅದರ ಒಟ್ಟೊಟ್ಟಿಗೆ ಸತ್ವಗುಣದೊಟ್ಟಿಗೆ ರಜೋಗುಣನೆಂಬ ತಮ್ಮನನ್ನು ಸೇರಿಸ್ತಾ ಇರಬೇಕು. ಸ್ವರೂಪ ಮಕ್ಕಳು ಹೇಗಾಯಿತು, ವೇದ ಪಾಠಶಾಲೆ ಚೆನ್ನಾಗುಂಟಾ, ಎಷ್ಟು ಚೆನ್ನಾಗಿ ಊಟ ಹೋಯ್ತು, ಗೆಸ್ಟ್ಗಳೆಲ್ಲ ಆರಾಮ್ಸೆ ಊಟ ಮಾಡಿ ಹೋದ್ರ, ಯಕ್ಷಗಾನ ನಗ್ತಾ ಗುರುಗಳು ಕೇಳ್ತಾ ಇರಬೇಕಾಗ್ತದೆ. ರಜೋಗುಣದ ಸ್ವಲ್ಪ ಸಂಸರ್ಗ, ರಜೋಗುಣ ಅಣ್ಣನಾಗಬಾರ್ದು, ಅಣ್ಣನಾಗಿ ಸತ್ವಗುಣನೇ ಇರಬೇಕು. ಅಣ್ಣನಾಗಿ ಸತ್ವಗುಣ ನಮ್ಮಲ್ಲಿ ಮೈ ಮೇಳೈಸಿದಾಗ ಯಾರಲ್ಲಿ ನಿಷ್ಠುರ ಇಲ್ಲ, ಸಿಟ್ಟು ಇಲ್ಲ, ಕೋಪ ಬರುವುದಿಲ್ಲ. ಅದಕ್ಕಾಗಿ ಬೇಕಾದಂಥ ಕೈಂಕರ್ಯಗಳು, ಕಾಮ್ಯಾಕರ್ಮಗಳನ್ನು ಮಾಡಬೇಕು. ಈಗ ನಾವು ಹಿಡಿದಂಥ ಶಂಕರಾಚಾರ್ಯರ ಚೂಡಾಮಣಿ ಇರ್ಬೋದು, ಯೋಗ ವಾಸಿಷ್ಠ ಇರ್ಬೋದು, ಜ್ಞಾನ ಸಿಂಧು ಇರ್ಬೋದು, ಇದರ ಆಚೆ ಹೋದರೆ ನೀವು ಪೂರ್ತಿ ಜ್ಞಾನ ಲೋಕಕ್ಕೆ ಹೋಗಿ ಆಯಿತು. ಜ್ಞಾನಯೋಗದಲ್ಲಿ ಎಲ್ಲ ಕೆಲಸ ಮಾಡಲಿಕ್ಕೆ ಆಗುವುದಿಲ್ಲ. ಅದಕ್ಕೆ ಮನಸ್ಸು ಬುದ್ಧಿಗಳು ನಾನು ಆಗಲೇ ಹೇಳಿದಲ್ಲ, ನಮ್ಮ ಸ್ಥೂಲ ಶರೀರ, ಕಾರಣ ಶರೀರ, ಸೂಕ್ಷ್ಮ ಶರೀರ ಅನ್ನಮಯದಿಂದ ಆನಂದಮಯದವರೆಗೂ ಕೊಂಡೋಗ್ಬೇಕು. ಅದನ್ನು ನಾವು ಈಗ ಅಧ್ಯಾತ್ಮ ನಮ್ಮ ರಸ ಹರಿದ್ವಾರ ಋಷಿಕೇಶನಲ್ಲಿ ವೈಜ್ಞಾನಿಕವಾಗಿ ಪರಿಶೀಲನೆ ಮಾಡ್ತಾ ಇದ್ದಾರೆ. ನಿಮ್ಮ ಬ್ರೈನಿನ ಮೆಡಿಲ್ಲದ ಫ್ರೀಕ್ವೆನ್ಸೀಸ್ ಉಂಟಲ್ವ, ಅದು ಯಾವ ರೀತಿ ಚಲಿಸ್ತದೆ ಅಂತೆ. ವೇದ ವಿಜ್ಞಾನ, ಜನರಲ್ ಸೈನ್ಸ್ ಹತ್ರ ಹತ್ರನೇ ಇದೆ. ನೀವು ಸಿಟ್ಟು ಮಾಡಿದಾಗ ನಿಮ್ಮ ಬ್ರೈನಿನ ಅಲೆಗಳು ಅಬ್ಬರವಾಗಿ ಕೆಲಸ ಮಾಡ್ತದೆ. ಅದನ್ನು ಅಲ್ಫಾ ಬೇ ರೇಸ್ ಅಂತ ಹೇಳಿದ್ರು. ಆಮೇಲೆ ಅದಕ್ಕಿಂತ ಸ್ವಲ್ಪ ಡೌನ್ ಆಯಿತು, ಅದನ್ನು ಅಲ್ಫಾ ಬೀಟಾ ಅಂತ ಹೇಳಿದ್ರು, ಥೀಟಾ ಅಂತ ಹೇಳಿದ್ರು, ಕಡೆಗೆ ಡೆಲ್ಟಾ ಅಂತ ಹೇಳಿದ್ರು, ಕಡೆಗೆ ಸ್ಟೇಜ್ಗೆ ಗಾಮಾ ರೇಸ್ ಅಂತ ಹೇಳಿದ್ರು. ಅದನ್ನು ಆನಂದಮಯ ಕೋಶ ಅಂತ ಹೇಳ್ತೇವೆ. ಒಬ್ಬ ಮನುಷ್ಯ ನೀವು ಧ್ಯಾನಕ್ಕೆ ಕೂತ ಕೂಡಲೇ ನಿಮಗೆ ಎಷ್ಟೋ ಜನ ಹೇಳಿಕೊಂಡು, ಗುರುಗಳೇ ಧ್ಯಾನ ಆಗೋದಿಲ್ಲ, ಧ್ಯಾನಕ್ಕೆ ಕೂತಾಗಲೇ ಗಂಡ ಬರ್ತಾರೆ, ಕಿರಿಕಿರಿ ಮಾಡ್ತಾರೆ, ಹೆಂಡತಿ ಬರ್ತಾರೆ, ಮಕ್ಕಳು ಬರ್ತಾರೆ, ಅಸಿಸ್ಟೆಂಟ್ ಬರ್ತಾರೆ, ಆಫೀಸದ್ದು ಎಲ್ಲ ಬರ್ತಾರೆ, ಅದೆಲ್ಲ ಬರಬೇಕಪ್ಪ. ಅದೇ ಧ್ಯಾನದ ಪ್ರಿಲಿಮಿನರಿ ಸಿಂಪ್ಟಮ್ಸ್ ಅಂತ ಹೇಳ್ತಾರೆ. ಒಬ್ಬ ಮನುಷ್ಯ ಧ್ಯಾನ ಮಾಡುವಾಗ ಅವನಿಗೆ ಅದೆಲ್ಲ ಬರದಿದ್ರೆ ಅಲ್ಲಿಂದ ಒಳಗೆ ಇದ್ದದ್ದು ಹೋಗ್ಬೇಕಲ್ವಾ? ಒಂದು ಗ್ಲಾಸ್ನಲ್ಲಿ ನೀರು ಇದ್ದದ್ದಕ್ಕೆ ಇನ್ನೊಂದು ಗ್ಲಾಸನ್ನ ಹಾಕಿದಾಗ ನೀರು ಟಿಲ್ಟ್ ಆಗಿ ಔಟ್ಫ್ಲೋ ಆಗ್ತದೆ, ಒಳಗಿನ ನೀರು ಹೊರಗೆ ಹೋಗ್ತದೆ. ಹಾಗೆ ನಿಮ್ಮ ಮನಸ್ಸಿನಲ್ಲಿ ಅಂಟಿದಂತಹ ಭ್ರಮೆಗಳು ಹೊರಗೆ ಹೋಗಬೇಕಾದ್ರೆ ನಾವು ಧ್ಯಾನವನ್ನು ಮಾಡಲೇಬೇಕು. ಮಾಡುತ್ತಾ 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 ಆಚೆ ಹೋದಾಗ ಹನ್ನೆರಡು ನಿಮಿಷಕ್ಕೊಂದ್ಸಲ ಬ್ರೈನ್ನ ಫ್ರೀಕ್ವೆನ್ಸಿ ಬದಲಾಯಿತು. ಬದಲಾಗಿ ಅದು alpha, beta, theta, delta, gamma ಸ್ಟೇಜಿಗೆ ಹೋಯಿತು. ಅದನ್ನೇ ಆಧ್ಯಾತ್ಮ ಭಾಷೆಯಲ್ಲಿ ಎದುರೇ ಅನ್ನಮಯ, ಪ್ರಾಣಮಯ, ಮನೋಮಯ, ವಿಜ್ಞಾನಮಯ, ಆನಂದಮಯ ಕೋಶ ಎಂಬ ಬುದ್ಧಿಯ ಒಳಗಿರ್ತಕ್ಕಂಥ ಆಕಾಶದಲ್ಲಿ ಪ್ರಕಾಶಮಾನನಾದಂಥ ಪರಮಾತ್ಮನ ಪ್ರತಿರೂಪನಾದಂಥ ಆತ್ಮನನ್ನು ನಾವು ಕಾಣಬೇಕಾದ್ರೆ ಒಂದು ಜ್ಞಾನಯೋಗ, ಭಕ್ತಿಯೋಗ, ಕರ್ಮಯೋಗ, ಯಾವುದಾದ್ರು ಒಂದು ಯೋಗವನ್ನು ಮಾಡಿ. ನಮ್ಮಲ್ಲೀಗ ಎಲ್ಲರ ಮನಸ್ಸಿನಲ್ಲಿರುವಂತಹ, ಎಲ್ಲರ ಶರೀರದಲ್ಲಿರ್ತಕ್ಕಂಥ ಆತ್ಮನು ಅಂತಸ್ಥವಾಗಿ ಪವಿತ್ರನೇ ಆಗಿದ್ದಾನೆ. ಅದು ಹೆಂಗಸು ಗಂಡಸು ಮುದುಕ ಸಣ್ಣ ಜಾತಿ ದೊಡ್ಡ ಜಾತಿ ಅಲ್ಲ, ಎಲ್ಲರ ಆತ್ಮಗಳು ಅಂತಸ್ಥವಾಗಿ ಪವಿತ್ರವಾಗಿದೆ. ಅಂತಸ್ಥವಾಗಿರ್ತಕ್ಕಂಥ ಆತ್ಮನ ಪವಿತ್ರತೆಯನ್ನು ಹೊರಗಿಡ್ಲಿಕ್ಕೆ ಮಾತ್ರ ಜ್ಞಾನಯೋಗ, ಭಕ್ತಿಯೋಗ, ಕರ್ಮಯೋಗ ಇದೆಲ್ಲ ಯೋಗಗಳಿದೆ. ಯಾವುದೊಂದು ಒಂದು ಯೋಗದ ಮುಖಾಂತರ ಮಾಡ್ಬೋದು. ಈಗ ಪರಮ ಪೂಜ್ಯರು ನಿಮ್ಮ ಹತ್ರ ಎಲ್ಲ ಇಲ್ಲಿ ಭಜನೆ ಮಾಡಿಸ್ತಾರೆ. ಆ ಭಜನೆ ಮಾಡುವಾಗ ನಮ್ಮ ಉತ್ತರ ಭಾರತದಲ್ಲಿ ಉಂಟು. ನಮ್ಮೆಲ್ಲ ನಾನು ಹೇಳಿದೆ ಅಶೋಕನ ಹತ್ರ, ನಮ್ಮ ಎಲ್ಲ ಪರಂಪರೆ ಉತ್ತರ ಭಾರತ, ರಾಜಸ್ಥಾನ, ಗುಜರಾತ್, ಚಂಡೀಗಢ, ಸಿಮ್ಲಾ, ಹಿಮಾಚಲ ಇರ್ಬೋದು. ಅಲ್ಲಿ ಭಜನ್ ಕರೋ ಭೋಜನ್ ಮಿಲೇಗ ಅಂತ ಹೇಳ್ತಾರೆ. ಭಜನ್ ಕರೋ ಭೋಜನ್ ಮಿಲೇಗ ಅಂತೆ. ನಮ್ಗೆ ಏನು ಬೇಕಾಗಿದೆ ನಮ್ಮ ದಿನನಿತ್ಯದ ಬದುಕಿನಲ್ಲಿ? ಏನು ಬೇಕಾಗಿದೆ? ಒಂದಷ್ಟು ಹೊಟ್ಟೆ ತುಂಬ ಊಟ, ಒಂದಷ್ಟು ಆನಂದ, ಒಂದಷ್ಟು ನಿದ್ರೆ ಅಲ್ವಾ? ಆದರೆ ನಾವೇನು ಮಾಡ್ತೇವೆ ಅಂದರೆ, ಪಕ್ಕದ ಮನೆಯವನಿಗೆ ನೂರು ಕೋಟಿ ಆಸ್ತಿ ಇದೆ, ಅವನ ವಿಮಾನದಲ್ಲಿ ತಿರುಗ್ತಾನೆ, ಅಮೇರಿಕದಲ್ಲಿ ತಿರುಗ್ತಾನೆ, ಅವನ ಜೆರಾಕ್ಸ್ ತೆಗಿಲಿಕ್ಕೆ ನಾವು ನೋಡ್ತೇವೆ. ನೀವು ಸಾವಿರಾರು ಕೋಟಿಯ ಧನಿಕರಾದಾಗ ಅದನ್ನು ಸಂರಕ್ಷಣೆ ಮಾಡುವಂತಹ ಭಯ, ಅದನ್ನು ಸಂರಕ್ಷಣೆ ಮಾಡಿ ಯುಟಿಲೈಸೇಷನ್ ಮಾಡುವಂತಹ ಭಯ, ಸರ್ಕಾರದ ಅದಕ್ಕೆ ಲೆಕ್ಕ ತಪ್ಪಿಸುವಂತಹ ಭಯ, ನೂರಾರು ಭಯಗಳು. ಆದ ಕಾರಣ ಭಗವಂತ ನಮಗೆ ಏನು ಕೊಟ್ಟಿದ್ದಾನೆ ಅದರಲ್ಲಿ ನೆಮ್ಮದಿಯನ್ನು ಪಡೀಲಿಕ್ಕೆ ಕಲಿಬೇಕಂತೆ. ನಮ್ಮ ಸಂಪರ್ಕ ಸಂಬಂಧಗಳು ಏನಿದ್ರು ಇನ್ನೊಂದು ಲೋಕಕ್ಕಿರಬೇಕಂತೆ. ಈ ಶರೀರವನ್ನು ಎಷ್ಟು ಚೆನ್ನಾಗಿ ಕಾಪಾಡಿ ನೀವು ತೊಂಬತ್ತು ವರ್ಷದವರೆಗೆ ಇದಕ್ಕೆ ಬ್ಲ್ಯಾಕ್ ಕೊಡಿ, ಮತ್ತೆ ಬಿಳಿ ಬಂದೇ ಬರ್ತದೆ. ಒಳ್ಳೆ ಒಳ್ಳೆ ಡ್ರೈ ಫ್ರೂಟ್ಸು ಚೆನ್ನಾಗಿ ತಿನ್ನುತ್ತಾ ಹೋಗಿ ಮತ್ತೆ ಕಿಡ್ನಿಗೆ ಡ್ಯಾಮೇಜ್ ಮಾಡ್ತದೆ. ಯಾರೋ ಹೇಳಿದ್ರು ಅಂತೆ ದಿನ ಒಂದಷ್ಟು ಡ್ರೈ ಫ್ರೂಟ್ಸ್ ತಿನ್ನೋದಂತೆ, ಅಷ್ಟೊತ್ತಿಗೆ ಕಿಡ್ನಿ ಫೈಲ್ ಆಗಲಿಕ್ಕೆ ಶುರು ಆಗ್ತಂತೆ. ಅದು ಬೇಡ. ಭಗವಂತ ನಮ್ಮ ಈ ಶರೀರ ಧಾರಣೆ ಮಾಡಿದ ಯಾಕೆ? ಭಗವತ್ ಸಾಕ್ಷಾತ್ಕಾರಕ್ಕೆ. ನಮ್ಮ ಅಲ್ಟಿಮೇಟ್ ಗೋಲ್ ಅಂದ್ರೆ ಸೋಲ್ ರಿಯಲೈಸೇಷನ್, ಆತ್ಮನ ಸಾಕ್ಷಾತ್ಕಾರ. ಅದರ ಮಧ್ಯದಲ್ಲಿ ವ್ಯವಹಾರ ಮಾಡ್ತೇವೆ, ಗಂಡ ಹೆಂಡತಿ ಮಕ್ಕಳು ಮನೆ ಮಠ ವ್ಯವಹಾರ ವ್ಯಾಪಾರ ಎಲ್ಲ ಮಾಡ್ತೇವೆ. ಆದರೆ ಒಂದು ಗೊತ್ತಿರಬೇಕು ನಿಮಗೆ, ಇದು ಎಲ್ಲವೂ ನಮ್ದು ಕೈ ಬಿಡ್ತದೆ. ಕೈ ಬಿಟ್ಟಾಗ ನಮಗೆ ಕೈ ಕಾಲಿಗೆ ಬಲ ಇಲ್ಲ ಅಂತ ಆಗಬಾರ್ದು. ಎಷ್ಟೋ ಸಲ ಹೇಳಿಕೊಂಡು ನೀವೆಲ್ಲ ವೇದಾಂತಿಗಳಾಗೋದು ಈಗ ಬೇಡಪ್ಪ, ಎಂಬತ್ತು ವರ್ಷ ನಂತರ. ಎಂಬತ್ತು ವರ್ಷದ ನಂತರ ಅವನಿಗೆ ಕೂತುಕೊಳ್ಳಿಕ್ಕೆ ಬರುವುದಿಲ್ಲ, ಗೋಡೆ ಸಿಗಬೇಕು, ಇಲ್ಲದ್ರೆ ಕೂತುಕೊಳ್ಳಿಕ್ಕೆ ಆಗೋದಿಲ್ಲ, ಗೋಡೆಗೆ ಹೆರಗು ಕೂರಬೇಕು. ಅದಕ್ಕೆ ನಿಮಗೆ ಶಕ್ತಿ ಇರುವಾಗಲೇ, ಬೆನ್ನು ಬಾಗದ ಮುಂಚೆ, ಇಂದ್ರಿಯಗಳು ದುರ್ಬಲ ಆಗದ ಮುಂಚೆ ನನ್ನನೇ ಇರುವಂತೆ ಭಗವಂತ ಹೇಳ್ತಾನೆ. ಆ ನಿಟ್ಟಿನಲ್ಲಿ ಅದಕ್ಕೆ ಪೂರಕವಾಗಿ ನಮ್ಮ ಪರಮ ಪೂಜ್ಯರು ಈ ಚಾತುರ್ಮಾಸದಲ್ಲಿ ಇಂತಹ ವ್ಯವಸ್ಥೆಯನ್ನು ಕಲ್ಪಿಸಿಕೊಟ್ಟಿದ್ದಾರೆ. ನೀವೆಲ್ಲ ಪುಣ್ಯಾತ್ಮರು ಅಂತ ಹೇಳ್ಬೋದು. ಅದಕ್ಕೆ ನಾನು ಹೇಳಿಕೊಂಡು, ದುರ್ಲಭಂ ತ್ರಯಮೇ ವೈತದ್ದಯ್ಯಾನುಗಯತುಕಂ ಮನುಷ್ಯತ್ವ ಮೌಕ್ಷತ್ವ ಸಾಧು ಸಂಶ್ರಯ ಮಹಾಪುರುಷ ಸಂಶ್ರಯ. ದುರ್ಲಭಂ ತ್ರಯಮೇ ವೈತದ್ದೈವಾನುಗ್ರಹೇತುಕಂ. ಯಾರಿಗೆ ದೈವಾನುಗ್ರಹ ಇದೆ ಅವನಿಗೆ ಮನುಷ್ಯನಾಗುವುದು, ಮುಮುಕ್ಷು ಆಗುವುದು, ಆಧ್ಯಾತ್ಮಿಕ ಜಿಜ್ಞಾಸು ಆಗೋದು, ಮತ್ತೊಬ್ಬ ಸಾಧುವಿನ ಸಂಘ ಆಗೋದು. ಈಗ ಪೂಜ್ಯರು ನೋಡಿ ಎಷ್ಟೋ ವರ್ಷ ಆ ಸಾಧುವಿನೊಟ್ಟಿಗೆ ಇದ್ದು ಇದ್ದು ಗೊತ್ತಿಲ್ಲದೆ ಅಮರ್ನಾಥ್ನಲ್ಲಿ ಲಿಂಗ ಹೇಗೆ ನಿರ್ಮಾಣ ಆಯಿತು ಸಾಧು ಆಗಿಬಿಟ್ರು. ಅವರು ಆದದ್ದಲ್ಲ, ಅದರಷ್ಟೇ ಆಗಿಕೊಂಡದ್ದು. ಒಂದು ಇಪ್ಪತ್ತೈದು ವರ್ಷ ಆ ಗುರುಗಳೊಟ್ಟಿಗೆ ಸೇರಿಕೊಂಡ ಆ ಸಂಸರ್ಗ ಉಂಟಲ್ವ, ಅದು ಪಾಸಿಟಿವ್ ವೈಬ್ರೇಷನ್ ಕೊಡ್ತದೆ. ಏನು ಬೇಕು ಅದನ್ನು ಮಾಡ್ತದೆ. ನಾವು ಬೇಡ ಅಂತ ಹೇಳಿದ್ರು ಬಿಡುವುದಿಲ್ಲ, ಬೇಕು ಅಂತ ಹೇಳಿದ್ರು ಸಿಗುವುದಿಲ್ಲ. ಹಂಗೆ ಈ ಆಧ್ಯಾತ್ಮದ ಒಂದು ಸೂಕ್ಷ್ಮತೆಯನ್ನು ಅರಿಲಿಕ್ಕೆ ತುಂಬಾ ಕಷ್ಟ ಅಂತೆ. ಅದು ಎಷ್ಟು ನೀವು ಆಳಕ್ಕೆ ಹೋಗ್ತೀರಿ ನೋಡಿ, ಆಳಕ್ಕೆ ಹೋದಷ್ಟು ಅದರ ಬೆಳಕನ್ನು ಅದರ ಶಕ್ತಿಯನ್ನು ಚಿಮ್ತಾ ಇರ್ತದೆ. ಯಾವಾಗಲೂ ಋಷಿಮುನಿಗಳು ಹೇಳಿದಂಥ ವಾಣಿ ಸುಳ್ಳಾಗುವುದಿಲ್ಲ. ಎಪ್ಪತ್ತೈದು ವರ್ಷದಲ್ಲಿ ಶಬರಿ ಕಣ್ಣೀರು ಹಾಕಿದರು.
ರಾಮನ ಮುಂದೆ ಯಾಕಮ್ಮ ನೀವು ಕಣ್ಣೀರು ಅಂತ ಹೇಳಿದ್ರು. ಹದಿನಾರು ವರ್ಷ ಇರುವಾಗ ನನ್ನ ಗುರುಗಳಂತ ಮತಂಗರು ಭಗವದ್ ದರ್ಶನ ಆಗ್ತಂತ ಹೇಳಿ, ಇವತ್ತು ಭಗವದ್ ದರ್ಶನ ಆಯ್ತಲ್ವಾ ಅಂತೆ. ಹಾಗೆ ಸಂತನ ವಾಣಿ ಯಾವತ್ತೂ ಸುಳ್ಳಾಗುವುದಿಲ್ಲಂತೆ. ಆಗಿರುವಾಗ ಇಂತಹ ಒಂದು ಪುಣ್ಯಭೂಮಿಯಲ್ಲಿ ಪರಮ ಪೂಜ್ಯರು ಬಹಳ ದೊಡ್ಡ ಧರ್ಮ ಕಾರ್ಯವನ್ನು ನಡೆಸ್ತಾ ಇದ್ದಾರೆ. ದಿನ ಯಜ್ಞ ಇರ್ಬೋದು, ಆ ಕಡೆಯಿಂದ ಅನ್ನದಾನ ಇರ್ಬೋದು, ಎಲ್ಲವೂ ಯಜ್ಞವೇ ಅಲ್ವಾ? ಒಂದು ಸಾಮಾಜಿಕ ಯಜ್ಞ, ಇನ್ನೊಂದು ಧಾರ್ಮಿಕ ಯಜ್ಞ. ನಮ್ಮ ವೇದಾಂತಿಗಳು, ಪುರೋಹಿತರು ಬ್ರಾಹ್ಮಣ ಮಂತ್ರ ಅರಣ್ಯಕದ ಮುಖಾಂತರ ಯಜ್ಞ ಭಾಗದಲ್ಲಿ ಪರಮಾತ್ಮನ ಆಹ್ವಾನ ಮಾಡಿ ಹವಿಸನ್ನು ಕೊಡ್ತಾರೆ. ಇನ್ನೊಂದು ಕಡೆಯಲ್ಲಿ ನಮ್ಮ ಧಾರ್ಮಿಕ ಸಾಮಾಜಿಕ ಯಜ್ಞ, ಅದು ಅನ್ನದಾನ ಇರ್ಬೋದು ಅಥವಾ ವಿದ್ಯಾದೆಸೆಯಲ್ಲಿ ಸಾಕಾರ ಇರ್ಬೋದು, ಎಲ್ಲ ಯಜ್ಞಗಳು ಸೇರಿದಾಗ ಸಾ ಯಜ್ಞ ಪ್ರಜಾಸಷ್ಟ ಪುಜೋವಾಚ ಪ್ರಜಾಪತಿ ಅನೇನ ಪ್ರಸವಿಸಿದ ಏಸಾವೋಸಿ ಇಷ್ಟ ಕಾಮದಕ್ಕಂತೆ ಭಗವಂತನಾದಂಥ ಬ್ರಹ್ಮ ಹೇಳ್ತಾನೆ. ಸಾ ಯಜ್ಞ ಪ್ರಜಾಸಷ್ಟ ಪುರೋವಾಚ ಪ್ರಜಾಪತಿ, ನಿನ್ನನ್ನು ಯಜ್ಞದೊಟ್ಟಿಗೆ ಹುಟ್ಟಿಸಿದ್ದೇನೆ, ಆ ಯಜ್ಞಗಳು ನಿನ್ನ ಇಷ್ಟಾರ್ಥವನ್ನು ನಡೆಸ್ತಕ್ಕಂಥ ಕಾಮಧೇನು ಆಗಲಿ ಅಂತ ಹೇಳ್ತಾನೆ. ಹಾಗೆ ಯಜ್ಞಗಳನ್ನು ನನಗೆ ಗೊತ್ತಿದ್ದು ಗೊತ್ತಿಲ್ಲದೆ ನಾವು ಮಾಡ್ತಾ ಇರಲೇಬೇಕಾಗುತ್ತೆ. ಆದರೆ ನಮಗೆ ಭಗವದ್ಭಕ್ತಿ ಪೂರ್ಣ ಇದೆಯಾ ಎಂಬುದು ಪ್ರಶ್ನಾರ್ಹ. ಪೂಜ್ಯರು ಪೂಜೆ ಮಾಡ್ತಾ ಇದ್ದಾರೆ, ಯಜ್ಞಗಳು ನಡೀತಾ ಇದೆ, ಗಂಟೆ ಎಷ್ಟಾಯಿತು, ಈಗ ಸ್ವಾಮಿಗಳು ಎಷ್ಟೊತ್ತು ಮಾತಾಡ್ತಾರೆ, ಇನ್ನು ಊಟ ತಣ್ಣಗಾಗ್ತದ, ನಮ್ಮ ಭಾವನೆಗಳೆಲ್ಲ ಒಂದಷ್ಟು ಹರಿದು ಹಂಚೋಗಿದೆ. ಭಗವಂತ ಅದನ್ನು ಒಪ್ಪುವುದಿಲ್ಲ. ನೀನು ಯಾವ ಕೆಲಸವನ್ನು ಮಾಡ್ತೀಯ ಆ ಕೆಲಸವನ್ನು ಚೆನ್ನಾಗಿ ಮಾಡಬೇಕು. ತಾಯಂದರು ಅಡಿಗೆ ಮನೆಗೆ ಹೋಗಿ ಅಡಿಗೆಯನ್ನು ಸರಿಯಾಗಿ ನೋಡಿದರೆ ಒಳ್ಳೆಯ ಒಂದು ರುಚಿ ರುಚಿಯಾದ ಊಟ ಸಿಗ್ತದೆ, ಇಲ್ಲದಿದ್ರೆ ಅನ್ನ ಹೋಗಿ ಪಾಯಸ ಆಗ್ತದೆ, ಅಥವಾ ಪದಾರ್ಥ ಹಡಿ ಹಿಡಿದು ಏನೋ ಸ್ಮೆಲ್ ಬರ್ತದೆ. ಅದಕ್ಕಾಗಿ ಭಗವಂತ ಏನು ಹೇಳ್ತಾನೆ ಅಂದರೆ ಭಗವದ್ಗೀತೆಯಲ್ಲಿ ನನ್ನ ಆರಾಧನೆ ಹೇಗಿರಬೇಕು ಅಂತ ಹೇಳುವಾಗ, ಅನನ್ಯಶ್ಚಿಂತಾಯಂತು ಮಾಂ ಯೇ ಜನ ಪರ್ಯುಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನ ಯೋಗಕ್ಷೇಮ ವಾಮ್ಯಾಂ ಅಂತ ಹೇಳ್ತಾರೆ. ಅನನ್ಯವಾಗಿ ನನ್ನ ಚಿಂತನೆಯನ್ನು ಮಾಡತಕ್ಕಂಥ ಯಾವ ನನ್ನ ಭಗವದ್ಭಕ್ತನಿದ್ದಾನೆ ಅವನ ಯೋಗಕ್ಷೇಮವನ್ನು ನಾನೇ ನೋಡ್ತೇನೆ. ನಮಗೆ ಇದೆಯಾ? ನಾನು ಬ್ರಹ್ಮಾನಂದ, ನನಗೊಂದಷ್ಟಾರು ಮಠಗಳಿದೆ, ಒಂದಷ್ಟು ಆಸ್ತಿ ಇದೆ, ಒಂದಷ್ಟು ವಿದ್ಯೆ ಇದೆ, ಇದು ಯಾವುದೂ ಪ್ರಯೋಜನಕ್ಕೆ ಬರುವುದಿಲ್ಲ. ನಿಮ್ಮ ಈ ಐದೂವರೆ ಪೀಟಿನ ಮಠವೇ ನಿಮಗೆ ಪ್ರಯೋಜನಕ್ಕೆ ಬರುವುದಿಲ್ಲ. ಅದಕ್ಕೆ ಪ್ರಾಕ್ಟಿಕಲ್ ಆಗಿ ಹೇಳ್ತೇನೆ ನಾನು. ಒಂದು ಡಿಸೆಂಬರಿಂದ ಸ್ವಾಮಿಗಳೇ ಒಂದು ಆರು ತಿಂಗಳು ಅಯೋಧ್ಯೆಗೆ ಸುತ್ತಾಟ ಮಾಡಿದೆ. ಅಲ್ಲಿ ಆ ಧೂಳು, ಸೆಕೆ, ಚಳಿಗಾಗಿ ಒಂದಷ್ಟು ಕಫ ಶೀತ ಶುರುವಾಯಿತು. ಮದ್ದೇ ತಾಗಲಿಲ್ಲ, ಯಾವ ರಾಜ್ಯದ್ದು ಯಾವ ಡಾಕ್ಟ್ರದ್ದು. ನಾನೇ ಸ್ವತಂತ್ರ ಆದರೆ ನನಗೆ ಕಾಯಿಲೆ ಬರಬಾರ್ದಲ್ವ? ನಂದೇ ಅಬ್ಸಲ್ಯೂಟ್ನೆಸ್ ಉಂಟು ಅಂತಾದರೆ, ನಾನು ಪೂರ್ಣ ಸ್ವತಂತ್ರ ಆದರೆ ನನಗೆ ಕಾಯಿಲೆ ಬರಬಾರ್ದಲ್ವ? ಅದಕ್ಕಾಗಿ ನಿಮಗೆ ಕಾಯಿಲೆಗಳು, ನಿಮ್ಮ ಅಧಿಕಾರಗಳು, ಸಂಪತ್ತುಗಳು ಯಾವಾಗ ಭಗವಂತ ಕಿತ್ತುಕೊಳ್ತಾ ಅಂತ ಗೊತ್ತಿಲ್ಲ. ಆಗಿರುವಾಗ ನೀವು ಯಾವುದರಲ್ಲಿ ಯಾರೂ ಸ್ವತಂತ್ರರಲ್ಲ. ನಮಗೆ ಎಷ್ಟೋ ಸಲ ಉಂಟು, ನನಗೆ ನಾಲ್ಕು ವೇದಗಳ ಯಜಮಾನ, ಷಡ್ ದರ್ಶನಗಳಿಗೆ ಯಜಮಾನ, ಎಲ್ಲವೂ ನನಗೆ ಗೊತ್ತಿದೆ ಅಂತ ನಾರದರಿಗೂ ಸ್ವಲ್ಪ ಇತ್ತು. ಒಂದ್ಸಲ ಹೋಗಿ ಚಾಂದೋಗ್ಯದಲ್ಲಿ ಬರ್ತದೆ ಆ ಕತೆ, ಹೋಗಿ ಸನತ್ ಕುಮಾರ್ ಹತ್ರ ಹೇಳ್ತಾರೆ, ಗುರುಗಳೇ ನನಗೆ ಮನುಷ್ಯ ಅಂತ ಇಲ್ಲ, ನೆಮ್ಮದಿ ಇಲ್ಲ. ನಾರದ ನಿನಗೆ ಏನು ಗೊತ್ತಿದೆ? ನನಗೆ ನಾಲ್ಕು ವೇದ ಗೊತ್ತಿದೆ, ಷಡ್ದರ್ಶನ ಗೊತ್ತಿದೆ, ಪ್ರಸ್ಥಾನ ತ್ರಯಗಳು ಗೊತ್ತಿದೆ, ಮತ್ತೇನಾಯಿತು ನಿನಗೆ? ಅದು ಗೊತ್ತಿಲ್ಲ, ಮನುಷ್ಯ ಅಂತಿಲ್ಲ, ನೆಮ್ಮದಿ ಇಲ್ಲ. ಆಗ ಸನತ್ ಕುಮಾರ್ ಹೇಳ್ತಾರೆ, ನೋಡೋ ಮಗನೇ, ಇದನ್ನೆಲ್ಲ ಪ್ರತ್ಯಕ್ಷ ದರ್ಶಿ ಆಗಿ ಆ ಆತ್ಮನೇ ಪರಂಜ್ಯೋತಿ ಪರಮಾತ್ಮ ಎಂಬ ಬೆಳಕನ್ನು ಯಾರು ಸವಿದಿದ್ದಾನ ಅವನ ಸೇವಕನಾಗಿ ಅವನ ಸೇವೆಯನ್ನು ಮಾಡಿ ಅದರ ಮುಖಾಂತರ ಪರಂಜ್ಯೋತಿ ಪರಮಾತ್ಮನ ಬೆಳಕನ್ನು ಸವಿದ ಮೇಲೆ ಈ ವೇದಗಳು ಷಡ್ದರ್ಶನಗಳು ನಿನಗೆ ಅರ್ಥಕ್ಕೆ ಬರ್ತದೆ, ಪ್ರಯೋಜನಕ್ಕೆ ಬರ್ತದೆ ಅಂತೆ. ಇಲ್ಲದಿದ್ದರೆ ಅದೆಲ್ಲ ಶುಷ್ಕವಾದಂತಹ ಒಣ ಜ್ಞಾನ ಆಗ್ತಂತೆ. ನಾವು ಎಷ್ಟೋ ಸಲ ಹೇಳ್ಕೊಂಡ್ರೆ ವಿದ್ವಾಂಸ ಮತ್ತೆ ಪಂಡಿತ ಜ್ಞಾನಿ ಹಾಗಲ್ಲ. ಜ್ಞಾನಿ ವಿದ್ವಾಂಸನೂ ಅಲ್ಲ, ಪಂಡಿತನೂ ಅಲ್ಲ, ಅವನಿಗೇನು ಪುಸ್ತಕವೂ ಗೊತ್ತಿಲ್ಲ, ಆದರೆ ಜ್ಞಾನ ಇದೆ, ಅದು ಪ್ರಾಕ್ಟಿಕಲ್. ಹಾಗೆ ಬದುಕಿನಲ್ಲೆಲ್ಲ ನಾವೆಷ್ಟು ಜ್ಞಾನಿಗಳಾಗಬೇಕಂತೆ. ನಾವು ಅಷ್ಟು ಓದಿದ್ದೇವೆ, ಇಷ್ಟು ಓದಿದ್ದೇವೆ, ಇಂಗ್ಲೀಷ್ ಬರ್ತದೆ, ಹಿಂದಿ ಬರ್ತದೆ, ಒಂದು ಹತ್ತು ಭಾಷೆ ಬರ್ತದೆ, ಅದು ಏನು ಪ್ರಯೋಜನಕ್ಕಿಲ್ಲ. ಮಾನವನ ಭಾಷೆ ಬರಬೇಕು, ಅದು ಪ್ರೀತಿ. ಅಲ್ಲಿ ಶಿವಚಂಡಾಲರ ಸಂವಾದ ಬಂತು ನೋಡಿ. ಹಾಗೆ ಮಾನವರ ಭಾಷೆಯಲ್ಲಿ ನಾವು ಮಾನವರಾಗಿ ಮೇಳೈಸಿದಾಗ ನಮ್ಮ ಬದುಕು ಸಾರ್ಥಕ್ಯ ಆಗ್ತದೆ. ಎಲ್ಲಿಗೆ ಮುಟ್ಟಬೇಕು ಅಲ್ಲಿಗೆ ಮುಟುಕಂತೆ. ಆ ನಿಟ್ಟಿನಲ್ಲಿ ಪರಮ ಪೂಜ್ಯರ ದೊಡ್ಡ ಒಂದು ಸತ್ರ ಯಜ್ಞ ಚಾತುರ್ಮಾಸದ ಮುಖಾಂತರ ನಡೀತದೆ. ಇಲ್ಲದಿದ್ರೆ ಸನ್ಯಾಸಿಗಳಿಗೆ ನಾವು ನಿರಂತರ ಚಾತುರ್ಮಾಸವೇ ಮಾಡೋರು ಯಾವಾಗಲೂ ಅನುಷ್ಠಾನ. ನಮಗೆ ನಮಗೆ ಆಸೆ ಎಂತದಂದ್ರೆ ಭಗವಂತನ ಹತ್ರ ಹೆಚ್ಚೆಚ್ಚಾಗಬೇಕು, ಭಗವಂತನ ಹತ್ರಕ್ಕೆ ಹೆಚ್ಚೆಚ್ಚಾಗಬೇಕು. ಅದು ಯಾಕೆ ಮುಖ ಒಂದು ಯಾವುದರ ಮುಖಾಂತರ? ಒಂದು ಜ್ಞಾನಕಾಂಡದ ಮುಖಾಂತರ, ಮತ್ತೆ ಕಾಮ್ಯ ಕರ್ಮದ ಮುಖಾಂತರ. ಇವರು ನಮ್ಮ ವಸಿಷ್ಠರು ಒಂದು ಹೇಳ್ತಾರೆ, ಆಮೇಲೆ ಇವರು ವ್ಯಾಸರು ಒಂದು ಹೇಳ್ತಾರೆ. ವ್ಯಾಸರು ಹೇಳ್ತದೆ ಎಲ್ಲ ಕರ್ಮಗಳಲ್ಲಿ ಸ್ವಲ್ಪ ಪಾಪ ಬಂದೇ ಬರ್ತದೆ, ಪಾಪ ಇಲ್ಲದ ಕರ್ಮ ಇಲ್ಲ ಅಂತ ಹೇಳ್ತಾರೆ ವ್ಯಾಸ ಸೂಕ್ತಿಯಲ್ಲಿ ವ್ಯಾಸರು ಹೇಳುವಾಗ. ನೀವು ಯಾವುದೇ ಕರ್ಮವನ್ನು ಮಾಡು, ಅದರಲ್ಲಿ ಧೂಳು ಇದ್ದೇ ಇದೆ, ಕರ್ಮದ್ದು ಇದ್ದೇ ಇರ್ತದೆ ಅಂತ. ಆದರೆ ರಾಮನಿಗೆ ಪಾಠ ಮಾಡುವಾಗ ವಸಿಷ್ಠ ಹೇಳ್ತಾರೆ, ಆಕಾಶದಲ್ಲಿ ಒಂದು ಪಕ್ಷಿ ಹಾರಾಡಬೇಕಾದ್ರೆ ಅದಕ್ಕೆ ಎರಡು ರೆಕ್ಕೆ ಬೇಕು, ಒಂದು ರೆಕ್ಕೆಯಲ್ಲಿ ಹಾರಾಡಲಿಕ್ಕೆ ಆಗೋದಿಲ್ಲ ಪಕ್ಷಿಗೆ. ಜ್ಞಾನಯುಕ್ತವಾದಂಥ ಕರ್ಮವನ್ನು ಮಾಡುತ್ತಾ ಮಾಡುತ್ತಾ ಕರ್ಮದಿಂದ ನೀನು ನಿರ್ಲಿಪ್ತನಾಗಬೇಕು ರಾಮ ಅಂತ ಹೇಳ್ತಾರೆ. ಆಗಿರುವಾಗ ನಾವು ಕರ್ಮಯೋಗವನ್ನು ಮಾಡಲೇಬೇಕಾಗ್ತದೆ. ಕರ್ಮವನ್ನು ಮಾಡುವಾಗ ನಮ್ಮ ಇಡೀ ಶರೀರದ ಅಂಗಾಂಗದಲ್ಲಿ ಆ ಭಗವಂತನೇ ಮಾಡಿಸ್ತಾನೆ ಎಂಬ ಭಾವನೆ ನಮ್ಮಲ್ಲಿ ಬಂದಾಗ ನಾವು ಕರ್ಮಯೋಗ ಆಗ್ತದೆ. ಅದು ಬಿಟ್ಟರೆ ನಾನು ಬ್ರಹ್ಮಾನಂದ ನಾನು ಮಾಡ್ತೇನೆ ಅಥವಾ ನನಗೆ ಎಷ್ಟು ಶಕ್ತಿ ಇದೆ ಅಂತ ಹೇಳುವಾಗ ಭಗವಂತ ನೆಗಾಡ್ತಂತೆ. ಅವನ ಎಲ್ಲ ಓತಪ್ರೋತವಾಗಿ ಎಲ್ಲ ಅಂಗಾಂಗಗಳಲ್ಲಿ ಪ್ರವೇಶ ಮಾಡಿ ಕೆಲಸ ಮಾಡತಕ್ಕಂಥ ಶಕ್ತಿಯೇ ಭಗವಂತಂತೆ. ಕಠೋಪನಿಷತ್ತಿನಲ್ಲಿ ಯಮಧರ್ಮರಾಯ ನಚಿಕೇತನಿಗೆ ವಿದ್ಯಾರ್ಥಿ ಕೇಳ್ತಾನೆ, ಈ ಶರೀರ ಎಂಬುದೇ ಒಂದು ರಥಮಗ, ಇಲ್ಲಿ ವಿರಾಜಮಾನನಂತ ಪರಮಾತ್ಮನೇ ಬ್ರಹ್ಮನ ಸ್ವರೂಪಿಯಾದಂಥ ಆತ್ಮ, ಇಲ್ಲಿರುವಂಥ ಡ್ರೈವರ್ ಈ ರಥವನ್ನು ತಿರುಗಿಸುವವನೇ ಬುದ್ಧಿ, ಇದರ ಚಾಲಕ ಉಂಟಲ್ವಾ, ಅದರ ಚಾಲಕನೇ ಬುದ್ಧಿ, ಮತ್ತೆ ಅದರ ಲಗಾಮ ಇದೆ ಅಲ್ಲ ಮನಸ್ಸು, ಅದರ ಟೈರ್ಗಳೇ ಕಣ್ಣು ಕಿವಿ ಮೂಗು ನಾಕು ಚರ್ಮ ಎಂಬ ಪಂಚೇಂದ್ರಿಯಗಳಂತೆ ಕಠೋಪನಿಷತ್ತಿನಲ್ಲಿ ಯಮಧರ್ಮ ನಚಿಕೇತನು ಹೇಳ್ತಾನೆ. ಈ ಶರೀರ ಎಂಬುದೇ ಆ ಪರಮೇಶ್ವರನ ದೊಡ್ಡ ದೇವಾಲಯ, ಇಲ್ಲಿರುವಂಥ ಆತ್ಮನೇ ಪರಮಾತ್ಮ, ನನ್ನ ಆತ್ಮನೇ ಎಲ್ಲ ಕಡೆಯಲ್ಲಿ ಪ್ರಜ್ವಲಿಸ್ತಾ ಇದ್ದಾನೆ, ಎಲ್ಲ ಕಣ್ಣುಗಳಲ್ಲಿ ಪ್ರಜ್ವಲಿಸ್ತಾ ಇದ್ದಾನೆ ಎಂಬ ಭಾವನೆ ಬಂದಾಗ ಈ ಲೋಕ ಪುಣ್ಯಲೋಕ ಆಗ್ತದೆ. ನಾವು ಎಲ್ಲಿ ಯಾವ ದೇವತೆಗಳನ್ನು ಹುಡುಕುವಂಥ ಅಗತ್ಯ ಇಲ್ಲ. ಮೊದಲು ತಾನಾರೆಂದು ತಿಳಿಯಬೇಕಾಗ್ತದೆ. ತನ್ನ ಮನವ ನೀನರಿತರೆ ನೀನೇ ಮುಕ್ಕಣ್ಣಂತೆ ದಾಸವರನ್ನೇ ಅಲ್ಲೆಲ್ಲಿ ಹೇಳ್ಕೊಂಡು ಬಂದಿದ್ದಾರೆ. ಒಟ್ಟಾರೆ ಮೇಲೆ ನಮಗೆ ತ್ಯಾಗೈನೈಕ ಕರ್ಮ ಮಾಡುವಾಗ ತ್ಯಾಗದ ತುತ್ತ ತುದಿಯಿಂದ ಮಾಡಬೇಕು ಅಂತ ಎಲ್ಲ ಶಾಸ್ತ್ರಗಳೇ ಇರ್ತವೆ. ಸತ್ವಗುಣವನ್ನು ಬೆಳೆಸಿ ಸತ್ವಾತ್ ಸಂಜಾಯತೆ ಜ್ಞಾನ. ಜ್ಞಾನ ಬರಬೇಕಾದ್ರೆ ಸತ್ವಗುಣ, ಸತ್ವಗುಣನೇ ಪರರನ್ನು ಹಿಂಸಿಸದ್ದು, ನೋವು ಕೊಡದ್ದು, ಯಾವುದೇ ಒಂದು ಮತ್ಸರವನ್ನು ಮಾಡದ್ದು. ನಮಗೆಲ್ಲ ಈಗ ಕಾಣೋದು ನಮಗೆ ಅವರು ವಿರೋಧಿಗಳೇ ಇವರು ವಿರೋಧಿಗಳಂತೆ ಅಲ್ಲ. ಭಗವದ್ಗೀತೆ ಇನ್ನೊಂದು ಶ್ಲೋಕದಲ್ಲಿ ಅದನ್ನೇ ಭಗವಂತ ಹೇಳ್ತಾರೆ, ಉದ್ಧಾರ ಯದಾತ್ಮನಾತ್ಮಾನ ಆತ್ಮನ ಮವಸಾದೇತ ಆತ್ಮಯೋ ಆತ್ಮನೋ ಬಂದ ಆತ್ಮಯೋ ರಿಪುರಾತ್ಮನ. ನಿಮ್ಮ ಆತ್ಮವನ್ನು ನೀನೇ ಉದ್ಧರಿಸಬೇಕು, ನಿನಗೆ ನೀನೇ ಬಂದು ನಿನಗೆ ನೀನೇ ವಿರೋಧಿ ಅಂತ ಭಗವಂತ ಭಗವದ್ಗೀತಾದಲ್ಲಿ ಅರ್ಜುನನಿಗೆ ಕೃಷ್ಣ ಹೇಳ್ತಾನೆ. ಆಗಿರುವಾಗ ನಮ್ಮ ಬದುಕು ಸಾರ್ಥಕ್ಯ ಆಗಬೇಕಾದ್ರೆ ನಾವೆಲ್ಲ ಸಹೋದರರೆಂಬ ಭಾವನೆ ಬರಬೇಕು. ನಮ್ಮ ಬದುಕಿಗೆ ಈ ಎಡನೀರು ಮಠ ಅಂತ ಹೇಳುವಾಗ ನಮಗೊಂದು ನೆನಪಾಗ್ತದೆ. ಇಡೀ ನಮ್ಮ ಮಠಮಾನ್ಯಗಳಿಗೆ ಒಂದು ಕಾಲದಲ್ಲಿ ಆ ಒಂದು ಏನು ಸಂವಿಧಾನದ ಮೂಲಭೂತ ಆಶಯಗಳಿಗೆ ಪೆಟ್ಟು ಕೊಡಬಾರದಂತೆ ಸುಪ್ರೀಂ ಕೋರ್ಟ್ ಒಂದು ಆದೇಶ ಕೊಟ್ಟಿತ್ತು. ಅದೆಲ್ಲ ನಾವು ಒಂದು ಕಾಲದಲ್ಲಿ ಲಾ ವಿದ್ಯಾರ್ಥಿಗಳಿರುವಾಗ ಓದಲಿಕ್ಕೆ ಇತ್ತು ನಮಗೆ. ಸಂವಿಧಾನದ ಮೂಲಭೂತ ಆಶಯಗಳಿಗೆ ಅಡ್ಡಿ ಆತಂಕವನ್ನು ಕೊಡಬಾರದಂತೆ ಆವತ್ತು ಒಂದು ಸುಪ್ರೀಂ ಕೋರ್ಟ್ ಆದೇಶನ ಕೊಟ್ಟಿತ್ತು. ಆ ಒಂದು ಆದೇಶದಿಂದ ಎಷ್ಟೋ ಜನಕ್ಕೆ, ಎಷ್ಟೋ ಧಾರ್ಮಿಕ ಕೇಂದ್ರಗಳಿಗೆ ತುಂಬ ಶಕ್ತಿ ಬಂದಿದೆ. ಆ ಒಂದು ಪುಣ್ಯವೂ ಕೂಡ ಈ ಮಠದಲ್ಲಿ ಇದೆ ಅಂತ ಹೇಳ್ಬೋದು ನಾವು. ಆ ಎಲ್ಲ ಪುಣ್ಯಗಳು ಈಗ ಪುಣ್ಯದ ಸಾಕಾರ ಮೂರ್ತಿಯಾಗಿ ನಮ್ಮ ಸಚ್ಚಿದಾನಂದ ಭಾರತಿಯವರು ನಿಮ್ಮ ಕಣ್ಮುಂದೆ ನಿಂತಿದ್ದಾರೆ. ಅದನ್ನ ನೀವೆಲ್ಲರೂ ಪುಣ್ಯಾತ್ಮರು ಅಂತ ಹೇಳ್ಬೋದು ಇಂತಹ ಚಾತುರ್ಮಾಸದಲ್ಲಿ. ಯಾಕಂದ್ರೆ ಚಾತುರ್ಮಾಸ ಗುರುಗಳಿಗೆ ಬೇಡ, ನಾನು ಹೇಳಿಕೊಂಡು ನಾವೆಲ್ಲ ನಿತ್ಯ ನಿರತ ಅನುಷ್ಠಾನದಲ್ಲಿರುವವರು. ಆದರೆ ಚಾತುರ್ಮಾಸದ ಕಾರಣದಿಂದಾದರೂ ನಿಮ್ಮನ್ನು ನಾವು ಆ ಸೆಳೆತಕ್ಕೆ ಒಳಪಡಿಸ್ತೇವಲ್ಲ. ಜ್ಞಾನ, ಭಕ್ತಿಗೆ, ಕರ್ಮ, ಭಜನೆ ಇರ್ಬೋದು, ಎಲ್ಲರೂ ನಾವು ಒಂದೇ ಎಂಬ ಭಾವನೆಯಿಂದ ಅಷ್ಟು ಸಮಯವನ್ನಾದರೂ ಎರಡು ತಿಂಗಳಾದರೂ ನಿಮ್ಮನ್ನು ಇದಕ್ಕೆ ಒಳಪಡಿಸ್ತೇವಲ್ಲ, ಅದು ಭಗವತ್ ಕೈಂಕರ್ಯ ಆಗ್ತಂತೆ. ಆ ನಿಟ್ಟಿನಲ್ಲಿ ಮುಂದೆ ಈ ಮಠದಲ್ಲಿ ಏನೆಲ್ಲ ಕಾರ್ಯಕ್ರಮ ನಡೀತಾ ಇರ್ತದೆ, ಚಾತುರ್ಮಾಸಕ್ಕೆ ಎರಡು ತಿಂಗಳಿಗೆ ಸೀಮಿತ ಅಲ್ಲ. ನಿತ್ಯ ನಿರಂತರ ಗುರುಗಳ ಹತ್ರ ಬಂದು ಅವರ ದರ್ಶನವನ್ನು ಪಡೆದು ಭಜನೆ ಮಾಡಿ ದೇವರ ದರ್ಶನವನ್ನು ಪಡೆದು ನಮ್ಮ ಬದುಕನ್ನು ಸಾರ್ಥಕ್ಯ ಮಾಡಬೇಕು. ಭಗವಂತ ಹೆಚ್ಚು ವೈಬ್ರೇಷನ್ ಇರುವುದು ಇಂಥ ಕ್ಷೇತ್ರಗಳಲ್ಲಿ. ಮನೆಯಲ್ಲಿ ಭಗವಂತ ಇಲ್ವಾ ಅಂತ ನೀವು ತುಂಬಾ ಡಿಗ್ರಿ ಓದಿದವರಿಗೆ ಪ್ರಶ್ನೆ ಇದೆ. ಭಗವಂತ ಎಲ್ಲೆಲ್ಲಿದ್ದಾನೆ? ಈ ಕಂಬದಲ್ಲಿದ್ದಾನೆ, ಎಲ್ಲಿ ಇದ್ದಾನೆ ಅಂತ ಪ್ರಹ್ಲಾದನಿಗೆ ಹೇಳಿಲ್ವಾ? ಎಲ್ಲೆಲ್ಲಿದ್ದಾನೆ? ಆದರೆ ಅವನನ್ನು ಪ್ರಾ ಅವನನ್ನು ಪ್ರತ್ಯಕ್ಷೀಕರಿಸ್ತಕ್ಕಂಥ ಆ ಶಕ್ತಿ ಉಂಟಲ್ಲ, ಸಮರ್ಥತೆ, ಅಲ್ಲಿ ಒಂದು ಪಾಸಿಟಿವ್ ಎನರ್ಜಿ ಬೇಕು. ಈಗ ನೋಡಿ, ಕಾವೇರಿ ನೀರು ಹೋಗ್ತಾ ಇತ್ತು, ವಿಶ್ವೇಶ್ವರಯ್ಯ ಮಂಡ್ಯದಲ್ಲಿ ಅಣೆಕಟ್ಟು ಕಟ್ಟಿದ್ರು, ನೀರನ್ನು ಶೇಖರಣೆ ಮಾಡಿದ್ರು, ಕರೆಂಟ್ ಮಾಡಿದ್ರು, ಎಲ್ಲ ಮಾಡಿದ್ರು. ಯಾಕೆ ಅಣೆಕಟ್ಟು? ಹಾಗೆ ನಮ್ಮಲ್ಲಿರ್ತಕ್ಕಂಥ ಪವಿತ್ರತೆಗೆ, ನಮ್ಮ ಎಲ್ಲ ಎನರ್ಜಿಗೆ ಕನ್ಸೋಲ್ಟಿ ಕನ್ಸೋಲ್ಡೇಟ್ ಅಂದ್ರೆ ಒಟ್ಟು ಸೇರಿಸತಕ್ಕಂಥ ಅಣೆಕಟ್ಟು ಇದೆ ಅಲ್ಲ, ಅದು ಮಠಮಾನ್ಯಗಳು. ಆ ಮಠಮಾನ್ಯಗಳಿಗೆ ಇರ್ತಕ್ಕಂಥ ದೊಡ್ಡ ವಿಜ್ಞಾನಿಯ ಕೆಲಸವನ್ನು ಅಲ್ಲಿಯ ಮಠಾಧೀಶರು ಮಾಡ್ತಾರೆ. ಈ ಕರೆಂಟನ್ನು ಹೇಗೆ ಬಳಕೆ ಮಾಡಬೇಕು, ಹೇಗೆ ಯೂಸ್ ಮಾಡಬೇಕು, ಎಷ್ಟು ಕೊಡಬೇಕು ಅಂತ ಆ ಒಂದು ಪುಣ್ಯದ ಕೆಲಸವನ್ನು ಇವತ್ತು ಪೂಜ್ಯರು ಮಾಡ್ತಾ ಇದ್ದಾರೆ. ಈ ಚಾತುರ್ಮಾಸದಲ್ಲಿ ಸುಮಾರು ಅರವತ್ತು ದಿವಸದಲ್ಲಿ ಇಲ್ಲಿ ನಡೆಸಿದ ಸೇವೆಯನ್ನು ನಡೆಸುತ್ತಾ ಭಜನೆ ಸೇವೆ ಇರ್ಬೋದು, ಅನ್ನದಾನ ಸೇವೆ ಇರ್ಬೋದು, ಯಜ್ಞದ ಸೇವೆ ಇರ್ಬೋದು, ಎಲ್ಲರೂ ನೀವು ಕೂಡ ಪರಮಾತ್ಮನ ಪೂರ್ಣ ಕೃಪೆಗೆ ಪಾತ್ರರಾಗಿದ್ದೀರಿ. ಮುಂದೆ ಕೂಡ ಈ ಕ್ಷೇತ್ರವನ್ನು ಬೆಳೆಸುವಲ್ಲಿ ನಿಮ್ಮ ಕೈಂಕರ್ಯ ಹಾಗೆ ನಡೆಯಲಿ. ಒಂದು ಕ್ಷೇತ್ರ ಬೆಳೆಸಿದ ಕ್ಷೇತ್ರದ ಇಲ್ಲಿಯರಿಗೆಲ್ಲ, ಸ್ವಾಮಿಗಳಿಗೆಲ್ಲ, ನಿಮ್ಮ ಇಡೀ ನಿಮ್ಮ ಕುಲಕ್ಕೆ ಅದರ ಅನುಕೂಲ ಸಿಗ್ತದೆ, ಅನುಗ್ರಹ ಸಿಗ್ತದೆ ಎಂಬ ಭಾವನೆಯಿಂದ ನಾವೆಲ್ಲ ಕೈಂಕರ್ಯವನ್ನು ಮಾಡೋಣ ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಎಲ್ಲ ಸದ್ಭಕ್ತರಿಗೆ ನನ್ನ ಆರಾಧ್ಯ ಸ್ವಾಮಿ ಶ್ರೀರಾಮಚಂದ್ರ ದೇವರ ಎಲ್ಲ ಭಾಗ್ಯವನ್ನು ಕೊಡಲಿ ಅಂತ ಹೇಳ್ತಾ ಹೇಳ್ತಾ ಒಂದೇ ಮಾತನ್ನು ಭಗವತ್ಸನಿಗೆ ಅರ್ಪಿಸ್ತಾ ಇದ್ದೇನೆ. ಬೋಲೋ ಶ್ರೀ.